ಒಂದೇ ನಿಮಿಷ.
ಅಲ್ಲ, ಅದಕ್ಕೆ ಅದು ನಂಗೆ ಅವಾಗಿಂದ ಡೌಟ್ ಐತೆ, ಏನ್ ಕೈ ಮೇಲೆ ಬರ್ಕೊಂಡಿರೋ ಒಂಚೂರು ತೋರ್ಸಿ.
ನಾನು ಎಕ್ಸಾಮ್ ಹೆಂಗ್ ಬರಿತೀನಿ ಅಂತ ನಾನು.
ಆಯ್ತು, ಹೇಳಿ ಸರ್, ಹೇಳಿ.
I just wanna let know everyone.
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know, ಇದು ಅವತಾರ ಪುರುಷ 2ನ ಹೊಸ ಅಧ್ಯಾಯ.
ಓ, ಇದು ಪ್ರಮೋಷನ್ ಅಂದ್ರೆ.
ಒಂದೇ ನಿಮಿಷ.
ಅಲ್ಲ, ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್ ಐತೆ, ಏನ್ ಕೈ ಮೇಲೆ ಬರ್ಕೊಂಡಿರೋ ಒಂಚೂರು ತೋರ್ಸಿ.
ನಾನು ಎಕ್ಸಾಮ್ ಹೆಂಗ್ ಬರಿತೀನಿ ಅಂತ ನಾನು.
ಆಯ್ತು, ಹೇಳಿ ಸರ್, ಹೇಳಿ.
I just wanna let know everyone.
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know, ಇದು ಅವತಾರ ಪುರುಷ 2ನ ಹೊಸ ಅಧ್ಯಾಯ.
ಓ, ಇದು ಪ್ರಮೋಷನ್ ಅಂದ್ರೆ.
ಒಂದೇ ನಿಮಿಷ.
ಅಲ್ಲ, ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್ ಐತೆ, ಏನ್ ಕೈ ಮೇಲೆ ಬರ್ಕೊಂಡಿರೋ ಒಂಚೂರು ತೋರ್ಸಿ.
ನಾನು ಎಕ್ಸಾಮ್ ಹೆಂಗ್ ಬರಿತೀನಿ ಅಂತ ನಾನು.
ಆಯ್ತು, ಹೇಳಿ ಸರ್, ಹೇಳಿ.
I just wanna let know everyone.
ಆರಾಮಾಗಿ ನೋಡ್ಕೊಳ್ಳಿ. ಅಲ್ಲ, ಅವ್ರು ಎಷ್ಟು ಸ್ಪೀಡಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಾ ಇಲ್ಲ ಏನ್ ಬರ್ಕೊಂಡಿದ್ದೀನಿ ಅಂತ.
I just wanna let everyone know, ಇದು ಅವತಾರ ಪುರುಷ 2ನ ಹೊಸ ಅಧ್ಯಾಯ.
ಓ, ಇದು ಪ್ರಮೋಷನ್ ಅಂದ್ರೆ.